ಟಿ ನರಸಿಂಪುರ ತಾಲೂಕಿನ ಬನ್ನೂರು ಎ ಪಿ ಎಂ ಸಿ ಆವರಣದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ಬನ್ನೂರು ಗ್ರಾಮಾಂತರ ಘಟಕ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಪ್ರಿಯುಸಿ ಸಾಧಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಖಜಾಂಚಿ ಎಂಬಿ ಚೇತನ್ ಅತ್ತಿಹಳ್ಳಿ ದೇವರಾಜ್ ಬನ್ನೂರು ಸೂರಿ ಬಡನ್ಪುರ ನಾಗರಾಜ್ ಮತ್ತಿತರರು ಭಾಗವಹಿಸಿದ್ದರು ಜಯ ಕರ್ನಾಟಕ ನ್ಯೂಸ್ ಬನ್ನೂರು ತಿನಸಿಪುರ ಮೈಸೂರು ಯಾರು <considers child teaching> ಫ್ರಂಟ್ ಆಫ್ ಮ್ಯಾನ್ ಅಂತ ಅಂದ್ರೆ ಮನುಷ್ಯ ಪ್ರಯತ್ನ ಪಟ್ಟರು ಎಲ್ಲಾ ರೀತಿ ಸಾಧನೆಗಳು ಮಾಡ್ಬೋದು ನಿಮ್ಗೆ ಸರ್ಕಾರಕ್ಕೂ ಕೂಡ ಒತ್ತಡ ಕಂಡು ಬಂದ್ಬಿಟ್ಟು ಪಾಲೋಪ್ರಹ್ಮಲ್ಲಿ ಎಲ್ಲ ಇಡೀ ರಾಜ್ಯದಲ್ಲಿರುವಂತ ಎಲ್ಲಾ ಫಾರ್ಮರ್ಸ್ ತಾಲೂಕು ಲೇವಿನಲ್ಲಿ ಈ ರೀತಿಯಾದ ಒಂದೊಂದು ಸೆಂಟರ್ ಗಳು ತೆಗೆದುಕೊಂಡು ಮಕ್ಕಳುಗಳಿಗೆ ಐ ಎಸ್ ಕೆ ಎಸ್ ಮತ್ತೆ ಇದಕ್ಕೆ ಐ ಪಿ ಎಸ್ ಇದಕ್ಕೆಲ್ಲ ಟ್ಯೂಷನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ ಸರ್ಕಾರಿ ಖರ್ಚಿನಿಂದ ಅಂತ ಅವರು ಕೂಡ ಒಂದು ಲೆಟರ್ ಡ್ರಾನ್ಸ್ ಮಾಡಿ ಒಂದು ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಇದಕ್ಕೆಲ್ಲ ನೀವು ಸಹಕರಿಸಿದ್ರೆ ನಮ್ಮ ರೈತ ಮಕ್ಕಳಿಗೆ ಒಳ್ಳೇದಾಗುತ್ತೆ ನಾನು ಉದಾಹರಣೆ ತಗೊಂಡಿರೋದು ಈಗ ನಮ್ಮ ಮೈಸೂರು ಡಿಸ್ಟಿಕ್ ನಲ್ಲಿ ಮಾತ್ರ ಬಟ್ ಆದ್ರೆ ಇದೇ ರೀತಿ ನಮ್ಮ ರೈತರ ಮಕ್ಕಳುಗಳು ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ತಂದ್ರೆ ತುಂಬಾ ಜಾಸ್ತಿ ಐ ಪಿ ಎಸ್ ಐ ಎ ಎಸ್ ತಗೊಂಡಿರೋ ರೈತರ ಮಕ್ಕಳೇ ಅವ್ರಿಗೆ ಯಾವ ಕೋಚಿಂಗ್ ಕ್ಲಾಸ್ ಹೋಗೋದಿಲ್ಲ ಏನು ಹೋಗೋದಿಲ್ಲ ಮನೆಯಲ್ಲಿ ಕುತ್ಕೊಂಡು ವಾಕ್ಔಟ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ದೊಡ್ಡ ಸಾಧನೆ ಬಹುಶಃ ಇದಕ್ಕಿಂತ ಬರುವಂತ ಸಾಧನೆ ಅದನ್ನ ಎಕ್ಸ್ಪ್ರೆಸ್ ಮಾಡೋದಿಕ್ಕೆ ಡಿಕ್ಷನರಿನಲ್ಲಿ ಬೇರೆ ಪದಗಳೇ ಇಲ್ಲ ಅಂತ ಹೇಳ್ಬೋದು ಸೊ ಇಷ್ಟು ನಮ್ಮ ಮಾತುಗಳು ಇದು ಮಾತಾಡೋದಿದ್ದಾರೆ ನಾವು ಗೊತ್ತಿನ ಬೇಕಾಗಿರೋದ್ರಿಂದ ನಾನು ಭಾಗಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ